ದಯವಿಟ್ಟು ತಾವು ನಿಜಶರಣ ಅಂಬಿಗರ ಚೌಡರಿಗೆ ನೀವು ನ್ಯಾಯ ಕೊಡಿಸದಿದ್ದರೆ, ನೀವು ಎಲ್ಲ ಮೂಲೆ ಕೊಡಿಸ್ತೀವಿ, ಎಲ್ಲ ಸೀಟ ಕೊಡಿಸ್ತೀವಿ, ಅದರ ಅವಶ್ಯಕತೆ ಇಲ್ಲ, ನಾವು ಕೊಡಿಸ್ಕೋತೀವಿ. ನಾವು ಸರ್ಕಾರಕ್ಕೆ ಯಾಕೆ ನಾವು ಇಷ್ಟೆಲ್ಲ ಕೇಳಬೇಕಾಗಿದೆ? ಸರ್ಕಾರಕ್ಕೆ ಯಾಕೆ ನಾವು ಕಾಲು ಬೀಳಬೇಕಾಗಿದೆ? ಏನು ಅಷ್ಟು ಗತಿಗೆಟ್ಟ ಸಮಾಜ ಇದು ಅಲ್ಲ. ನಿಜಶರಣ ಅಂಬಿಗರ ಚೌಡ ಇರ್ತಕ್ಕಂಥ ಸಮಾಜ ಇದು. ತಾವು ದಯವಿಟ್ಟು ಇದಕ್ಕೆ ನ್ಯಾಯ ಕೊಡಬೇಕು. ಸರ್ಕಾರ ತಾವು ಎದುರುಗಡೆ ಇರ್ತಕ್ಕಂಥ ಎಲ್ಲ ನಮ್ಮ ಸ ಸನ್ಮಾನ್ಯ ಸಚಿವರು ಪ್ರಿಯಾಂಕ ಖರ್ಗೆ ಅವರು ಇದ್ದಾರೆ, ನಮಗೆ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಇಡೀ ಸಮುದಾಯ ಅವ್ರ ಅವರೊಂದಿಗೆ ಇರ್ತಕ್ಕಂಥ ಈ ನಮ್ಮ ಸಮಾಜ. ನಮ್ಮಲ್ಲಿ ಹೇಳ್ತಾರೆ ಸರ್, ಅಲ್ಲಿ ಊರಾಗ ಕಬ್ಲಿಗೆರ್ ಬಡ್ದು ಅಡವಾಗ ಜಲ್ಲಿ ಅಷ್ಟು ಗಟ್ಟಿಯಾಗಿರ್ತಕ್ಕಂಥ ಪೌರುಷ ಇರ್ತಕ್ಕಂಥ ಸಮಾಜ. ಇವತ್ತು ನಮಗೆ ಈ ರೀತಿ ರಾಜಕೀಯವಾಗಿ ಹಿನ್ನಡೆ ಇರೋ ಹಿನ್ನಡೆ ಇರೋ ಕಾರಣಕ್ಕಾಗಿ ನಮಗೆ ನ್ಯಾಯ ಸಿಗ್ತಿಲ್ಲ.
ಸಾಕು ಸಾಕು.
ನಮ್ಮ ಶರಣರಿಗೂ ಸಹ ನೀವು ನ್ಯಾಯ ಕೊಡಬೇಕು ಅಂತ ನಾನು ಸನ್ಮಾನ್ಯ ಸಭಾಪತಿಗಳ ಮುಖಾಂತರ ತಮ್ಮಲ್ಲಿ ಕೋರ್ಕೊಳ್ತೇನೆ.
ಬಿ ಜೆ ಶ್ರೀನಿವಾಸ್.
ಅಂದ್ರೆ ಏನು, ಎಷ್ಟು ಉದಾಹರಣೆ ಕೊಡು ಅಂತ ಹೇಳ್ತೀರಿ ನಿಮಗೆ, ಎಷ್ಟು ಉದಾಹರಣೆ ಕೊಡು ಅಂತ ಹೇಳ್ತೀವಿ ನಿಮಗೆ,
ಒಂದ್ ಸೆಕೆಂಡು ರವಿಕುಮಾರ್
ಏ ತಳವಾರ,
ಎಷ್ಟು ಜನರು ಉದಾಹರಣೆ
ರವಿ
ನೀವು ಕೂಡ್ರಿ, ಹಂಗೆಲ್ಲ
ಕೊಡಬೇಕು?
ರವಿಕುಮಾರ್ ತಳವಾರ
ಮಾತಾಡೋದು.
ಹೌದು ಸರ್, ಎಷ್ಟು ಎಷ್ಟು ದಿವಸ ಅಂತ
ಸಾಬಣ್ಣರ ಸಾಬಣ್ಣವ್ರೆ
ನೀವು ಕೂಡ್ರಿ, ಕೂಡ್ರಿ, ನಾನು
ಕೇಳ ಸರ್, ಎಷ್ಟು ದಿವಸ ಅಂತ ಕೇಳೋದು?
ಸಾಬಣ್ಣವ್ರೆ
ನಾವು
ಕೂಡ್ರಿ, ನೀವು ಕೂಡ್ತಿರಲ್ಲ,
ಸರ್
ನಾವೇನು ಭಿಕ್ಷೆ ಪಡ್ತಾ
ನೀವು
ಸಾಬಣ್ಣವ್ರೆ
ಇದ್ದೀವಾ? ನಾವು ಯಾರಿಗೆ ಭಿಕ್ಷೆ ಪಡ್ತಾ ಇಲ್ಲ
ಕೂಡ್ತಿರಲ್ಲ, ನೀವು ಕೂಡಿ ಕೂಡಿ
ಸಣ್ಣ ಸಣ್ಣ
ನಮಗೆ
ನೋಡಿ.
ಸಮಾಜದ
ಸರ್. ಹೊರಗೆ ಹಾಕಿರ್ತಾವ, ನಮಗೇನಿಲ್ಲ.
ನೀವು ಒಂದು ನಿಮಿಷ ರೇ, ನೀವು ಪ್ರ ಕೇಳಿರಿ, ಕೇಳಿ ನೀವು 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 ಪ್ರೊಫೆಸರ್ ಕೇಳ್ರಿ, ನೀವು ಪ್ರೊಫೆಸರು ಮನಸ್ಸಿಗೆ ಬಂದಾಗ ಮಾಡಿದ್ರೆ ಹುಡುಗರು ಏನು ಮಾಡ್ತಾರೆ?
ತಾವು ಹೊರಗೆ ಹಾಕಿರೋ ಪರವಾಗಿಲ್ಲ ಸರ್. ಹಾಂ, ನಾವು ನಾವು ನ್ಯಾಯ ಕೇಳ್ತಾ ಇದ್ದೀವಿ. ಇರಲಿ ಸರ್, ಅದಕ್ಕೆ
ಕುತ್ಕೋರಿ, ನಾನು ಕೇಳಿ, ನಾ
ಒಂದು ಕೆಲಸ ಮಾಡಿ
ಅಂಬೇಡ್ಕರ್ ನಮಗೆ
ಕೊಟ್ಟ ಮಾಡಿ
ಸಚಿವರ, ಒಂದು ಕೆಲಸ ಮಾಡಿ, ಒಂದು ಮೂರು
ನಮಗೆ ಭಾವನೆ ಇಲ್ವಾ?
ನನ್ನ ಅನುಮಾನ
ತಿಂಗಳು, ನಾಲ್ಕು ತಿಂಗಳು, ಆರು ತಿಂಗಳು ಡೇಟ್ ಬಿಡಿ,
ಸಮುದಾಯದ ಭಾವನೆ ಇಲ್ವಾ? ಅಂಬಿಗರ ಚೌಡದ ಗೌರವ ಇಲ್ವಾ?
ನನಗೆ ಕೇಳಿ ಮಾತಾಡ್ರಿ,
ಹಾಂ, ಎಲ್ಲ ಸಮಾಜದವ್ರಿಗೆ
ಹೇಳ್ಬಿಡಿ.
ನನ್ನ ಕೇಳಿ ಮಾತಾಡಿ ಅಂತ ಹೇಳಿದ್ರು.
ವಿಧಾನಸೌಧ ಪಕ್ಕದಲ್ಲಿ ಕೂಡಿಸ್ತಾರೆ, ನಮ್ಮ ಸಮಾಜದಲ್ಲಿ ಯಾಕೆ ಕೂಡಿಸಲ್ಲ? ವಿಧಾನಸೌಧ ಪಕ್ಕದಲ್ಲಿ ಕೂಡಿಸಿಲ್ಲ, ಎಲ್ಲ ಸಮಾಜದವ್ರು ಕೂಡಿಸಿಲ್ವಾ?
ಇಲ್ಲಿ ಸಾಬಣ್ಣವ್ರೆ ಸಾಬಣ್ಣವ್ರೆ ಏ ಸಾಬಣ್ಣವ್ರೆ ಒಂದ್ ಸೆಕೆಂಡು.
ನಮ್ಮ ಸಮಾಜದಲ್ಲಿ ಕೂಡಿಸೋ ಏನು ಸಮಸ್ಯೆ?
ಗೌರವ ಬರೋ ರೀತಿಯೊಳಗೆ ಈಗೇನು ಎಲ್ಲಾ ಸದಸ್ಯರು ಹೇಳಿದ್ರು, ಗೌರವ ಬರೋ ರೀತಿಯೊಳಗ ಅಂತ ಜಾಗನ ಸಾ ಕಮಕ್ನೂರ್ ಜೊತೆಗೆ ಮಾತಾಡಿ ಕಮಕ್ನೂರವರು ಒಪ್ಪಿಗೆ ಕೊಟ್ಟ ಮೇಲೆ ಒಂದು ಒಳ್ಳೆ ಜಾಗದಾಗ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡೋದು ನೂರಕ್ಕೆ ನೂರು ಸತ್ಯ.
ಬೇಡ, ಇಲ್ಲೇ ವಿಧಾನಸೌಧ, ಇಲ್ಲೇ ಬೆಳಗಾವಿ
ಮಾಡಿಸ್ತೀನಿ. ನಮ್ಮ
ಆಯ್ತು ಆಯ್ತು
ಬೆಂಗಳೂರು ಅಂದ್ರೆ
ಅಧಿಕಾರಿಗಳಿಗೆ ಇಲ್ಲೇ
ಬೆಳಗಾವಕ್ಕೆ ಮಾಡಿ ಅಲ್ಲ,
ವಿಧಾನಸೌಧ, ಇಲ್ಲಿ ಅಂದ್ರೆ
ಅಂಗಡಿಗೆ
ಇಲ್ಲೇ ಇಲ್ಲಿ ಇಲ್ಲಿನೂ
ಸುವರ್ಣಸೌಧ.
ರೇ ನಾ
ಬೆಳಗಾವದಾಗನು ಐಡೆಂಟಿಫೈ ಮಾಡಿಸ್ತೀನಿ, ಮಾಡಿಕೊಡ್ತೇನೆ, ಕೊಡುತ್ತೆ ಕೆಲಸ ಮಾಡ್ತೀನಿ.
ಬೆಳಗಾವಕ್ಕೆ ಮಾಡಲಿ ಸರ್. ಸರ್ ತಾವು ಹೇಳಿ ಸರ್ ದಯವಿಟ್ಟು.
ಕಮಕ್ನವ್ರು ಇಷ್ಟು ಹೇಳ್ತಾರ, ಕೇಳಬೇಕು.
ಜಾಗ ಹೇಳಂತಂದ್ರೆ ನಾನು
ಸರ್ ಸಭಾಪತಿಗಳೇ,
ಹಾ ಜಾಗ ಇಲ್ಲೇ ಬೇಕು ಇಲ್ಲೇ ಬೇಕಂತಂತಲ್ಲ, ಅದಕ್ಕೂ
ತಿಪ್ಪಣ್ಣ, ಏ ಕೂಡ್ರಿ
ಇಲ್ಲೇ ಕೊಡಿ ಸರ್ ನಮಗೆ
ಕೆಲವೊಂದು ಸಮಸ್ಯೆಗಳು ಇರ್ತಾವ.
ಮಾಡ್ಬೇಕಾಗ್ಬಹುದು.
ಅದನ್ನ ಯಾವ್ಯಾವ ದಿಕ್ಕಿಗೆ ತಗೊಂಡು ಹೋಗ್ಬೇಡಿ, ನಾವು ಮಾಡಿ ಕಳ್ಸಿಕೊಡ್ತೀವಿ,
ಹಾ, ನಮ್ಮ ಸರ್ಕಾರ ಬಂದು ಮತ್ತೆ ಮಾಡ್ಬೇಕಾಗ್ಬೋದು.
ಮತ್ತೆ ಮಾಡ್ತೀವಿ ಅದನ್ನ.
ಸರ್. ಇಲ್ಲ, ನೀವು ಘೋಷಣೆ
ನಮ್ಮ ನಮ್ಮ
Time time time.
ಮಾಡಿ, ಸ್ಥಳ ಘೋಷಣೆ ಮಾಡಿ ಸರ್.
ಕಮಿಟ್ಮೆಂಟ್ ಸಾಬಣ್ಣ,
ಯಾವತ್ತು ಅಂತ ಹೇಳಿದ ಅಟ್ಲೀಸ್ಟ್.
ನೀವು ಲೇಟ್ ಮಾಡ್ರಿ, ಬೇಡ ಅನ್ನಲ್ಲ
ನಿಮ್ಮ ಪಾರ್ಟಿ ಒಳಗನ ನೀವು ಇದಕ್ಕೆ ರಾಜಕಾರಣ ಮಾಡಬೇಡ್ರಿ ಅಂತ ಹೇಳ್ತೇನೆ ನಾನು.
ಸರ್. ನಮಗೇನು ರಾಜಕಾರಣ ಸರ್?
ನನಗೆ ಕಮಿಟ್ಮೆಂಟ್ ಇದೆ, ನಮ್ಮ ಸರ್ಕಾರ ಕಮಿಟ್ಮೆಂಟ್ ಇದೆ, ನಮ್ಮ ಮುಖ್ಯಮಂತ್ರಿಗಳ ಕಮಿಟ್
ನಮಗೇನು ರಾಜಕಾರಣ ಇದು ಸಮಾಜ
ರೇ ಸಾಬಣ್ಣ, ಯಾಕ್ರಿ
ಕಮಿಟ್ಮೆಂಟ್ ಇದೆ, ನಾವು ಮಾಡ್ತೀವಿ.
ಸರ್?
ಯಾಕೆ? ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಇಲ್ಲ ಸರ್, ನಾವು ಇವತ್ತಿನವರೆಗೆ ಮಾತಾಡಿದ್ವಿ ಸರ್. ತಾವು ತಾವು ಕೇಳಿ ಸರ್, ತಾವು ನಮ್ಮ ರಕ್ಷಣೆ ಬರಬೇಕು, ನಾವು ಸ್ಥಳ ಕೇಳ್ತಾ ಇದೀವಿ.
ನೀವು ಯಾಕೆ ಕೇಳ್ತೀರಿ? ಅಲ್ಲಿ ಮಾತಾಡೋ ಮಿನಿಸ್ಟರ್ ಮಾ ಕೇಳ್ರಿ, ಮಂತ್ರಿಗಳು ಮಾತಾಡ.